ಇಲ್ಲಿ ಸತ್ಯ ಏನು ಅಂತ ನಮಗೆ ಗೊತ್ತಾಗಿದೆ. ಯಾರು ಕ್ಷಮೆ ಕೇಳೋದು ಬೇಡ, ಯಾರಿಗೂ ಶಿಕ್ಷೆ ಆಗೋದು ಬೇಡ. ಒಟ್ಟಿನಲ್ಲಿ ನಾವೆಲ್ಲರೂ ಖುಷಿ ಖುಷಿಯಾಗಿರ್ಬೇಕು ಅಷ್ಟೇ ನಾನು ಬಯಸೋದು.
ಶಬಾಷ್, ಫೈನಲಿ ಸೇಫ್ ಆಗ್ಬಿಟ್ಟೆ ಅಲ್ಲ? ಅಂಡ್ ನೀವೆಲ್ರು ಅವಳು ತಪ್ಪು ಮಾಡಿದ್ರು ಮಾಡೇ ಇಲ್ಲ ಅನ್ನೋ ಸರ್ಟಿಫಿಕೇಟ್ ಕೊಟ್ಬಿಟ್ರಿ. Good job. ಅಲ್ಲ ಸಿದ್ದು, ನೀನ್ ನನಗೆ CEO ಸ್ಥಾನನ ಬಿಟ್ಕೊಟ್ಟೆ, ನಾನು ಒಪ್ಕೊಳ್ತೀನಿ. ನಿನಗೆ ಆ ಹುದ್ದೆ ಮೇಲೆ ಇಂಟ್ರೆಸ್ಟ್ ಇರ್ಲಿಲ್ಲ ಅನ್ನೋದು ನನಗೆ ಚೆನ್ನಾಗ್ ಗೊತ್ತು, that is okay. But ಆ ಶಾರದಾ ಮಾಡಿರೋ ತಪ್ಪನ್ನ ನಿನ್ ತಲೆ ಮೇಲೆ ಹಾಕೊಳ್ಳೋ ಅವಶ್ಯಕತೆ ಏನಿತ್ತು ಅಂತ?
Sharade Sharade.